ಅಕಾಲಿಕ ಮಳೆ ಬೆಳೆ ಹಾನಿ. ಕನಕಗಿರಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರೈತರಿಗೆ ಪರಿಹಾರ ನೀಡುವಂತೆ ಪ್ರತಿಭಟನೆ. ಕನಕಗಿರಿ ಅಕಾಲಿಕ ಮಳೆಯಿಂದಾಗಿ ಕನಕಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಭೂಪ್ರದೇಶದಲ್ಲಿ ಭತ್ತ ಸೇರಿದಂತೆ ಇತರೆ ಬೆಳೆಗಳು ಸಂಪೂರ್ಣ ಹಾನಿಯಾಗಿದ್ದು, ಈ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಎಕರೆ ವಿಸ್ತೀರ್ಣದಲ್ಲಿ ಬೆಳೆದ ಬೆಳೆಗೆ ಮೂವತ್ತು ಸಾವಿರ ರೂಪಾಯಿ ಪರಿಹಾರ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬುಧವಾರದಂದು ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ವಿಭಾಗೀಯ ಸಂಚಾಲಕ ಹಂಪೇಶ್ ಹರಿಗೋಳ್ ಮಾತನಾಡಿ, ರೈತರು ಅಲ್ಲಿ ಇಲ್ಲಿ ಸಾಲ ಮಾಡಿ ಕಷ್ಟಪಟ್ಟು ಭತ್ತ ಬಿತ್ತಿದರೆ ಇತರೆ ಬೆಳೆಗಳನ್ನು ಕೃಷಿ ಮಾಡಲಾಗಿದ್ದು, ಸತತ ಮಳೆಯಿಂದಾಗಿ ಬೆಳೆ ಸಂಪೂರ್ಣ ನೆಲಕಚ್ಚಿದ್ದು ರೈತರು ಸಂಕಷ್ಟದಲ್ಲಿ ಜೀವನ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಪರಿಹಾರ ಸೇರಿದಂತೆ ಮುಂಬರುವ ಕೃಷಿ ಚಟುವಟಿಕೆಗಳಿಗೆ ಅಗತ್ಯ ತಕ್ಕಂತೆ ರಸಗೊಬ್ಬರ, ಯಂತ್ರೋಪಕರಣ ಕಲ್ಪಿಸಲು ಈಗಿನಿಂದಲೇ ಸಿದ್ಧತೆ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಯಮುನಪ್ಪ, ಜಂಬಣ್ಣ, ಈರಪ್ಪ, ರಾಘವೇಂದ್ರ, ಹನುಮೇಶ್, ದುರ್ಗಪ್ಪ, ಈರಪ್ಪ, ಹನುಮಗೌಡ ಸೇರಿದಂತೆ ರೈತರು ಪಾಲ್ಗೊಂಡಿದ್ದರು.
ಬೇಕು, ಪರಿಹಾರ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ರಾಜ್ಯ ಸರ್ಕಾರ ಪರಿಹಾರ ನೀಡಲೇಬೇಕು. ಈ ಕೂಡಲೇ ಬೆಳೆಯನ್ನು ವೀಕ್ಷಣೆ ಮಾಡಿ ರಾಜ್ಯ ಸರ್ಕಾರ ಪರಿಹಾರ ರೈತರಿಗೆ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ. ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಕೊಪ್ಪಳ ಜಿಲ್ಲಾ ಶಾಖೆ ಮತ್ತು ಕನಕಗಿರಿ ತಾಲೂಕು ಶಾಖೆ ಇವತ್ತು ಕನಕಗಿರಿಯಲ್ಲಿ ಧಾರಾಕಾರ ಸುರಿದ ಮಳೆಗೆ ನಮ್ಮ ರೈತರು ಹತ್ತಿ, ಜೋಳ, ಮುಖ್ಯ ಮೆಕ್ಕೆಜೋಳ ಮತ್ತು ತೊಗರಿ, ಈ ದ್ವಿದಳ ಧಾನ್ಯ ಮತ್ತು ಏಕದಳ ಧಾನ್ಯ ಬೆಳೆದಂಥ ನಮ್ಮ ರೈತರು ಫಲವತ್ತಾದ ಭೂಮಿಯಲ್ಲಿ ಇವತ್ತೇನಪ್ಪ ಅಂದ್ರೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಇವತ್ತು ಧಾರಾಕಾರ ಮಳೆ ಒಂದು ವಾರದ ಸರಾಗವಾಗಿ ಸುರಿದ ಕಾರಣ ರೈತರು ಇವತ್ತು ಎಲ್ಲ ಬೆಳೆ ನಷ್ಟ ಹೊಂದಿದ್ದಾರೆ. ಆ ಬೆಳೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ರಾಜ್ಯ ಸರ್ಕಾರದಿಂದ ಸುಮಾರು ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಆರು ನೂರು ಎಕರೆ ರೈತರು ಇವತ್ತು ಬೆಳೆ ನಷ್ಟ ಆಗಿದೆ. ಆ ಬೆಳೆ ನಷ್ಟಕ್ಕೆ ಇವತ್ತು ರಾಜ್ಯ ಸರ್ಕಾರ ಪ್ರತಿ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿಂದ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಇವತ್ತು ರೈತರಿಗೆ ಪರಿಹಾರ ನೀಡಬೇಕು. ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಏನಪ್ಪ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಇವತ್ತು ಬೆಳೆ ಪರಿಹಾರ ಹಾನಿಗೆ ಇರ್ತಕ್ಕಂಥ ಒಂದು ರೈತನ ಹೊಲದಲ್ಲಿ ಹೋಗಿ ಇವತ್ತು ವೀಕ್ಷಣೆ ಮಾಡಿ ಆ ರೈತನಿಗೆ ಇವತ್ತು ನ್ಯಾಯ ಕೊಡಿಸ್ಬೇಕು. ಕೇವಲ ಏನಪ್ಪ ಅಂದ್ರೆ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಬೇಕೇ ಬಿಟ್ಟು ಸರ್ವೆ ಮಾಡ್ಕೊಂಡು ಬಂದು ಏ ಇನ್ನು ಐವತ್ತು ಎಕರೆ ಅರವತ್ತು ಎಕರೆ ಭೂಮಿ ನಷ್ಟ ಆಗೈತೆ ಅಂತ ಹೇಳ್ಕೇಸಿ ಇನ್ನು ಉಳಿದಂಥ ರೈತರಿಗೆ ನಷ್ಟ ಹೊಂದಂಥ ರೈತರಿಗೆ ಅನ್ಯಾಯ ಮಾಡಬಾರ್ದು, ಎಲ್ಲ ರೈತರಿಗೆ ನ್ಯಾಯ ಕೊಡಿಸ್ಬೇಕ ಹೇಳ ಹೇಳೋದ್ರ ಸಲುವಾಗಿ ಮತ್ತು ನಮ್ಮ ಬೇಡಿಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಶಾಖೆಯ ವತಿಯಿಂದ ಕನಕಗಿರಿ ತಹಸೀಲ್ದಾರ್ ಇವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೆಳೆ ಹಾನಿ ನಷ್ಟ ಆಗಿದೆ ರೈತರದು, ಆ ರೈತರಿಗೆ ಇವತ್ತು ಹತ್ತಿ, ಜೋಳ, ಮೆಕ್ಕೆಜೋಳ, ತೊಗರಿ ಇನ್ನಿತರ ಧಾನ್ಯಗಳ ಇವತ್ತು ರೈತರು ಬೆಳೆದಿದ್ದಾರೆ. ಧಾರಾಕಾರ ಮಳೆಯಿಂದ ಸುರಿದಂಥ ನಷ್ಟ ಆಗಿದೆ ರೈತರಿಗೆ. ಆ ನಷ್ಟ ಆದಂಥವ್ರಿಗೆ ಪ್ರತಿ ಒಂದು ಎಕರೆಗೆ ಒಬ್ಬ ರೈತನಿಗೆ ಮೂವತ್ತು ಸಾವಿರ ರೂಪಾಯಿದಂತೆ ಇವತ್ತೇನಪ್ಪ ರಾಜ್ಯ ಸರ್ಕಾರ ನೀಡಬೇಕಂತ ಒತ್ತಾಯದ ಮೂಲಕ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಶಾಖೆ ಇವತ್ತು ತಾಲೂಕಾ ಅಧ್ಯಕ್ಷರ ಹನುಮನಗೌಡ ನೇತೃತ್ವದಲ್ಲಿ ಹಾಗೂ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಉಸ್ತುವಾರಿ ಯಮನೂರಪ್ಪ ನಾಯಕ ಉಲಯ ಇದ್ರ ಮತ್ತು ಈರಪ್ಪ ಕಟಾರಿ ಹಾಗೂ ಭಂಡಾರಿ ಮತ್ತು ನಮ್ಮ ತಾಲೂಕಾ ಗಂಗಾವತಿ ತಾಲೂಕಾ ಸಂಘಟನಾ ಸಂಚಾಲಕರಾದ ಭಂಡಾರಿ ಮತ್ತು ತಾಲೂಕಾ ಸಂಚಾಲಕರಾದ ಸ ದುರ್ಗಪ್ಪ ಮತ್ತು ಇಲ್ಲೇ ಸ್ಥಳೀಯ ಹೋರಾಟಗಾರರಾದ ಸಣ್ಣ ದುರ್ಗಪ್ಪ ಗೊರಳಕೆರೆ ಮತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗೋವಿಂದಪ್ಪ ಗದ್ವಾಲ್ ಮತ್ತು ನನ್ನ ಇರ್ತಕ್ಕಂಥ ಎಲ್ಲ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಪದಾಧಿಕಾರಿಗಳು ಇವತ್ತು ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ ಒತ್ತಾಯದ ಮೂಲಕ ಮನವಿ ಪತ್ರ ಕೊಡಲಾಗ್ತದೆ. ಈ ಮನವಿ ಪತ್ರವನ್ನು ಸನ್ಮಾನ್ಯ ತಹಸೀಲ್ದಾರ್ ಶರಣಪ್ಪ ಡಿ ಟಿ ಶರಣಪ್ಪ ಉಪ ತಹಸೀಲ್ದಾರರ ಈ ಮನವಿ ಪತ್ರ ಸ್ವೀಕಾರ ಮಾಡ್ಕೊಂಡು ರಾಜ್ಯ ಸರ್ಕಾರಕ್ಕೆ ಇವತ್ತು ಸಲ್ಲಿಸಿ ಏನಪ್ಪ ಅಂದ್ರೆ ರೈತರಿಗೆ, ನಿಜವಾದ ರೈತರಿಗೆ ಇವತ್ತೇನು ಪರಿಹಾರ ನೀಡಬೇಕಂತ ನಾವು ಮನವಿ ಪತ್ರದ ಮೂಲಕ ಸಲ್ಲಿಸ್ತಿದ್ವಿ. ಅವರಿಗೆ.
ಸಮಿತಿ ಸ್ಥಾಪಿತ ಕೃಷ್ಣಪ್ಪ ಬಣ ಗೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಮಾನ್ಯ ಮುಖ್ಯಮಂತ್ರಿಗಳಾದ ಕರ್ನಾಟಕ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಮಾನ್ಯ ತಹಸೀಲ್ದಾರ್ ಕನಕಗಿರಿ ಇವರ ಮುಖಾಂತರ ಮಾನ್ಯರೇ ವಿಷಯ ಕೊಪ್ಪಳ ಜಿಲ್ಲಾ ಕನಕಗಿರಿ ತಾಲೂಕಿನ ರೈತರ ಬೆಳೆದ ಬೆಳೆ ಭಾರಿ ಮಳೆಯಿಂದ ಬೆಳೆಗಳು ನಷ್ಟವಾಗಿದೆ. ಅದಕ್ಕೆ ಪರಿಹಾರ ಕೊಡುವ ಬಗ್ಗೆ ಕೆ ಡಿ ಎಸ್ ಎಸ್ ಮನವಿ. ಮೇಲ್ಮಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ನಾನು ಹಂಪೇಶ್ ಡಿ ಹರಿಗೋಲ್, ಕರ್ನಾಟಕ ಬ ವಿಭಾಗಿ ಸಂಚಾಲಕರಾದ ಯಮ್ಮೂರಪ್ಪ ನಾಯಕ್, ಕೊಪ್ಪಳ ಜಿಲ್ಲಾ ಖಜಾಂಚಿ ಜಮ್ಮಣ್ಣ ಜಿಂಗ್ರಿ, ತಾಲೂಕು ಸಂಚಾಲಕರಾದ ಹನುಮಗೌಡ ಕನಕಗಿರಿ, ತಾಲೂಕು ಸಂಚಾಲಕರಾದ ಈರಪ್ಪ ನಾಯಕ್ ಗಟಾಲಿ, ರಾಘವೇಂದ್ರ ಭಂಡಾರಿ. ಇದು ಮನವಿ ತಮ್ಮಲ್ಲಿ ಮನವಿ ಸಲ್ಲಿಸುವಂತ ಸಲ್ಲಿಸು ಸಲ್ಲಿಸುತ್ತಿದ್ದೇನೆ.
ಅದೇ ಅದಕ್ಕೆ ಫೋನ್ ಅಂತ
ಕೊಪ್ಪಳ ಜಿಲ್ಲಾ ಕನಕಗಿರಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಕನಕಗಿರಿ, ಹುಲಿಯಾದರು, ನವಲಿ, ಮುಸಲಾಪುರ, ಕಲಿಕೇರಿ, ಗೌರಿಪುರ, ಸುಳೆಕಲ್ ವ್ಯಾಪ್ತಿಯಲ್ಲಿ ಬರುವ ಇನ್ನಿತರ ಗ್ರಾಮಗಳಲ್ಲಿ ಮೆಕ್ಕೆಜೋಳ ಮತ್ತು ಹತ್ತಿ, ತೊಗರಿ, ಏಕದಳ, ದ್ವಿದಳ ಧಾನ್ಯಗಳು ಒಂದು ವಾರದಿಂದ ಬಿಟ್ಟು ಬಿಡದೆ ಬಂದಿ ನಾಶವಾಗಿದೆ.
ಕ್ಲಾರಿಟಿ ಬೇಕು.
ಸದರಿ ಕರ್ನಾಟಕ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ರಂತೆ ರೈತರಿಗೆ ಪರಿಹಾರ ದಾನವನ್ನು ಘೋಷಣೆ ಮಾಡಬೇಕೆಂದು ತಮ್ಮಲ್ಲಿ ವ್ಯಾಪ್ತಿಯಲ್ಲಿ ಬರುವ ಕೃಷಿ ಇಲಾಖೆ ಸಿಬ್ಬಂದಿಯ ವರ್ಗದವರು, ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಾನಕ್ಕೆ ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ಬೆಲೆ ನಷ್ಟವಾಗಿರುವ ಸುಮಾರು ಆರುನೂರು ಎಕರೆ ಭೂಮಿಯನ್ನು ಪರಿಗಣಿಸಿ ಪರಿಹಾರವನ್ನು ಘೋಷಣೆ ಮಾಡಬೇಕೆಂದು ತಕ್ಷಣ ಪರಿಹಾರವನ್ನು ಒದಗಿಸಲು ಕ್ರಮ ವಹಿಸಬೇಕು.
ಇಲ್ಲ ಅದಾವ ತಗೋರಿ.
ಮತ್ತು ರೈತರ ಅತಿ ವೃಷ್ಟಿ ಅನಾವೃಷ್ಟಿಯಿಂದ ನಷ್ಟ ಉಂಟಾಗಿದೆ. ರೈತರ ಸಾಲವನ್ನು ಸಹ ಮುನ್ನಾ ಮಾಡಲು ಸಾಲ ಮನ್ನಾ ಮಾಡಲು ಘೋಷಣೆ ಮಾಡಬೇಕೆಂದು ಕೆಡಿಎಸ್ಎಸ್ ಮನವಿ. ಸಂಚಾಲಕರು ಗಂಗಾವತಿ ವೀರಪ್ಪ ನಾಯಕ್ ಗಡ್ಡಾಲಿ, ಜಿಲ್ಲಾ ಸಂ ಸಂಚಾಲಕರು ರಾಘವೇಂದ್ರ ಭಂಡಾರಿ, ತಾಲೂಕು ಸಂ ಸಂಚಾಲಕರು ಹನುಮಗೌಡ ಆದಾಪುರ್, ಕನಕಗಿರಿ ತಾಲೂಕು ಸಂ ಸಂಚಾಲಕರು ದುರ್ಗಪ್ಪ ಕೆಂಗೇರಿ ಹೊಸಳ್ಳಿ, ಗಂಗಾವತಿ ತಾಲೂಕು ಸಂಚಾಲಕರು ಇಂದ್ರೇಶ್ ವಿಠಲಾಪುರ್, ಕನಕಗಿರಿ ಸಂ
ಶರಣಪ್ಪ ತಹಸೀಲ್ದಾರ್ ಅವರಿಗೆ ರಾಘವೇಂದ್ರ ಭಂಡಾರಿ ಅವರ ಮೂಲ ಸಾಹೇಬ್ರೆ ತಮ್ಮ ಆಶೀರ್ವಾದ ಆಗ್ಬೇಕು.
ಧನ್ಯವಾದಗಳು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವರು ಕೊಟ್ಟಿರುವಂತಹ ಮನವಿಯನ್ನು ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಾವು ನಾಲ್ಕು ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಬೇಕೆಂದು ನಮಗೆ ಮನವಿ ಪತ್ರ ಸಲ್ಲಿಸಿರುತ್ತಾರೆ. ಒಂದನೇದ್ದು, ಒಂದು ಎಕರೆ ವಿಸ್ತೀರ್ಣದ ಭೂಮಿಗೆ ಮೂವತ್ತು ಸಾವಿರ ರೂಪಾಯಿಗಳನ್ನು ಹಣವನ್ನು ಸರ್ಕಾರ ಘೋಷಣೆ ಮಾಡಬೇಕೆಂದು, ಹಾಗೂ ಎರಡನೇದ್ದು ರೈತರ ಕೃಷಿ ಸಾಲವನ್ನು ಮನ್ನಾ ಮಾಡಬೇಕೆಂದು, ಮೂರನೇದ್ದು ಮುಂದಿನ ಬೆಳೆಗೆ ರೈತರಿಗೆ ಸರಗ ರಸಗೊಬ್ಬರ, ಯೂರಿಯಾ ಸಮಯಕ್ಕೆ ಸರಿಯಾಗಿ ನಿಗದಿತ ದರದಲ್ಲಿ ಸಿಗುವಂತೆ ಸರ್ಕಾರ ಕ್ರಮ ವಹಿಸಬೇಕೆಂದು, ನಾಲ್ಕನೇದ್ದು ರೈತರ ರೈತರಿಗೆ ಕೃಷಿ ಯಂತ್ರೋಪಕರಣ ಸರಿಯಾದ ರೀತಿಯಲ್ಲಿ ಸಿಗುವಂತೆ ಸರ್ಕಾರ ಕ್ರಮ ವಹಿಸಬೇಕೆಂದು.
ಫೋಟೋ ಅಂತ.
ವಂದನೆಗಳೊಂದಿಗೆ ಶ್ರೀ ವೀರಾಪುರ್ ವೀರಪ್ಪ ನಾಯಕ ಗಟ್ಟಾಲಿ ಸಾ ಜಿಲ್ಲಾ ಸಂಚಾಲಕ ಚಾಲಕರು ಇಂದು ದಿನಾಂಕ ರಂದು ಮಾನ್ಯ ತಹಶೀಲ್ದಾರ್ ಸಾಹೇಬರ ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಕೊಪ್ಪಳ ಇವರಿಗೆ ಕಳಿಸಿಕೊಡಲಾಗುವುದು.